ಪ್ರಭುತಾತ, ನಾಗಲಿಂಗ, ಸೂಗು ಸೂಗುನ್ ಫ್ರೆಂಡ್ಸ್ ಎಲ್ಲರೂ, ರವಿಗೌಡ ಮಾಲ್ ಪಟೇಲ್, ಶ್ರೀ ಶಿವಲಿಂಗಯ್ಯ ತಾತ ಹಿರೇಮಠ ಗಲಗು ಇವರು ಆ ಒಂದು ಹಾಡನ್ನ ಒಂದು ಎರಡು ನಿಮಿಷದಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ದಯವಿಟ್ಟು ಶಾಂತ ರೀತಿಯಿಂದ ಕುಂತು ಆಲಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಹಲ್ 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 ಹಲ್
ಇಷ್ಟೊತ್ತು ಸ್ವಾಮೀಜಿಯವರು ಎಲ್ಲೋ ಹುಡುಕಿದ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾದೇನೋ ನಮ್ಮೊಳಗೆ ಎಂಬ ಮಾತನ್ನ ತಮ್ಮೆಲ್ಲರಿಗೂ ಕೂಡ ಪ್ರಸ್ತುತಪಡಿಸಿದ್ದಾರೆ.
ಹಲ್
ಹಾಗಾಗಿ ನಾವೆಲ್ಲ ಆ ಪ್ರೀತಿ ವಿಶ್ವಾಸವನ್ನ ಇಷ್ಟೊತ್ತಿನ ನಾವು ಕೇಳಿದ್ದೀವಿ. ಅದನ್ನ ತಾವೆಲ್ಲರೂ ಉಳಿಸ್ಕೊಂಡು ಒಂದು ಐದು ನಿಮಿಷದ ಕಾಲ ತಾವು ಒಂದು ಈ ಕಾರ್ಯಕ್ರಮಕ್ಕೆ ಸಾಥಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಭೀಮರಾವ್ ಚಪಾಣಿಯವರು. ದೀಪವೇ ಕತ್ತಲಲ್ಲೂ ನಿನಗೊಂದು ರೂಪವೇ, ಓ ದೀಪವೇ ಕತ್ತಲಲ್ಲೂ ನಿನಗೊಂದು ರೂಪವೇ, ಓ ದೀಪವೇ ಕತ್ತಲಲ್ಲೂ ನಿನಗೊಂದು ರೂಪವೇ. ಜಾತಿ ಮತ ತೊರೆದು ಹೊಳಗುವೆ, ಜಾತಿ ಮತ ತೊರೆದು ಹೊಳಗುವೆ. ನಮ್ಮ ಬಾಳಿಗೊಂದು ರೂಪವೇ, ನಿನ್ನ ಮಂದಹಾಸ ನಮ್ಮ ಬಾಳಿಗೊಂದು ರೂಪವೇ. ಉಳಿದು ಮಸ್ತಕದ ಜ್ಯೋತಿ ಹೊಳೆಯುವುದೇ, ಮನಸ್ಸಿನಲ್ಲಿ ಕತ್ತಲೆ ಹುರಿದು ಮಸ್ತಕದ ಜ್ಯೋತಿ ಹೊಳೆಯುವುದೇ. ಸಾಧು ಸಂತದ ದಿವ್ಯ ಜ್ಯೋತಿಯಾಗಿ ಬೆಳಗುವೆ. ಗಲಾಟೆ ಮಾಡಬಾರ್ದು, ಒಬ್ಬೊಬ್ಬರು ಬರ್ಬೇಕು ಶಾಂತ ಚಿತ್ತದಿಂದ. ಗಲಾಟೆ ಮಾಡಬಾರ್ದು, ಗಲಾಟೆ ಮಾಡಬಾರ್ದು. ಒಂದು ಗಂಟೆ ಕಾಲ ಶ್ರೀಗಳು ದರ್ಶನವನ್ನು ನೀಡಿದ್ದಾರೆ. ಗಲಾಟೆ ಯಾಕಂದ್ರೆ ನಿಮ್ಮ ಅಸಭ್ಯ ವರ್ತನೆ ಅಸಭ್ಯ ವರ್ತನೆ ಆಗ್ಬಾರ್ದು. ಶಾಂತ ರೀತಿಯಿಂದ ಇರಬೇಕು.
ವರ್ತನೆ ಅಸಭ್ಯ ಆದ್ರೆ ಇಪ್ಪತ್ತನ ಕಾರ್ಯಕ್ರಮ ಮಾಡಿ ನೀವು ನಮಸ್ಕಾರ ಮಾಡಬೇಕು ಗುರುಗಳಿಗೆ. ಬಹಳ ಶಾಂತ ಚಿತ್ತದಿಂದ ನಮಸ್ಕಾರ ಮಾಡಬೇಕು. ಎಲ್ಲರೂ ಮಕ್ಕಳು ಮೊದಲು ಮಾಡ್ಲಿ, ದೊಡ್ಡವರು ನಿಂತರೆ ಒಂದು ಗಂಟೆಗಳ ಕಾಲ ನಿಮಗೆ ಆಶೀರ್ವಾದ ನೀಡ್ತಾರೆ. ಸಾಧು ಸಂತರ ದಿವ್ಯ ಜ್ಯೋತಿಯಾಗಿ ಬೆಳಗುವೆ ಕಲ್ಲಕ್ಕ. ಸಾಧು ಸಂತರ ದಿವ್ಯ ಜ್ಯೋತಿಯಾಗಿ ಬೆಳಗುವೆ. ಮರೆಯಲಾನೆ ನಿನ್ನ ತೆರೆಯ ಮೇಲೆ ತಂದು ವರ್ಣಿಸಲೇ ದೀಪವೇ ದೀಪವೇ ಕತ್ತಲಲ್ಲಿ ಗುರು. ಗೌರವಿಸ್ತಾ ಇದ್ದೀರಾ ನೀವು ಪೂಜ್ಯರನ್ನ, ಶರಣರನ್ನ, ಸಂತರನ್ನ. ಯಾಕಂದ್ರೆ ನಿಮ್ಗೆ ಇದೇ ತರ ಹೇಳಿದ್ದೇನು, ಅದಕ್ಕೆ ದಯಮಾಡಿ ಆ ರೀತಿ ಭಾರತ ಸೈನ್ಯ ಸಾಹಸ ಜ್ಯೋತಿ ಜ್ಯೋತಿಯಾಗಿ ಬೆಳಗುವೆ.
ವಿಷಯದ ಜನ್ಮ ಹಿಂದೊಳಿಸಿ ಲಿಂಗಕ್ಕೆ, ವಿಷಯದ ಜನ್ಮ ಹಿಂದೊಳಿಸಿ ಲಿಂಗಕ್ಕೆ, ದೇವನೇ ಜೊತೆಯಂತೆ ಮನವರ್ಪಿಸಿ ಬೆಳಗೀರಿ ಕಾಂತೋನಂದೇ ಗಂಗೂತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅಷ್ಟವರ್ಣದ ಶೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಅಷ್ಟವರ್ಣದ ಕಾಯವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಸ್ಥಳದಿಂದ ಹುಟ್ಟೇದ ಮಗನ ವಿಘ್ನೇಶೆಂದು ಕರೆಯು ಕಾಂತೋನಂದೇ ಗಂಗೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ, ಕಾಂತೋನಂದೇ ಗಂಗೋತಿ.
ಕುಂಬಾರವರು, ಶರಣಬಸವ ಕುಂಬಾರವರು, ಪತ್ರಕರ್ತರು, ಅವರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಮತ್ತು ನಮ್ಮ ಊರಿನಲ್ಲಿರದೆ ಬೇರೆ ಊರಲ್ಲಿದ್ರೂ ಕೂಡ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಅನುಭವ ಸಹಾಯ ಆಗಲಿ, ಎಲ್ಲ ಕಾರ್ಯಕ್ರಮಕ್ಕೆ ಹಿಂಬಾಲಿಗೆ ನಿಮ್ಮ ಬೆನ್ನಿಂದ ಇರ್ತೀವಿ ಅಂತೇಳಿ ನಮಗೆ ಸಹಾಯ ಸಹಕಾರವನ್ನು ಮಾಡಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ ಕೂಡ. ಮತ್ತು ನಮ್ಮ ಲಕ್ಷ್ಮಣ ಪದ್ಮಶಾಲಿ ಕರ್ಲಿ ಅವರು ಕೂಡ ನಮಗೆ ಸಹಾಯ ಸಹಕಾರವನ್ನು ಮಾಡಿದ್ದಾರೆ. ಮತ್ತು ಬಸವರಾಜ್ ಪದ್ಮಶಾಲಿ ಅವರು, ಶ್ರೀಕಾಂತ್ ಪದ್ಮಶಾಲಿ ಅವರು, ನಮ್ಮ ಬಸವರಾಜ್
ಹಂಗೆ ಹಂಗ
ಚಲವಾದಿ ಬಸವರಾಜ್ ಅವರು ಕೂಡ ನಮಗೆ ಸಹಾಯ ಸಹಕಾರ ಮಾಡಿದ್ದಾರೆ. ಬಸವಲಿಂಗ ಅವರು ಕೂಡ ಸಹಾಯ ಸಹಕಾರವನ್ನು ಮಾಡಿದ್ದಾರೆ. ಮತ್ತು ರಮೇಶ್ ಭೂವಿ ಹೋಟೆಲ್ ಅವರು ಕೂಡ ನಮಗೆ ಸಹಾಯ ಸಹಕಾರ ಮಾಡಿದ್ದಾರೆ. ಮತ್ತು ರಮೇಶ್ ಅವರು ಇನ್ನೊಬ್ರು ಬಡಿಗೆ ರಮೇಶ್ ಅವರು ಮತ್ತು ದೇವೇಂದ್ರಪ್ಪ ತೈಟೆಗೌಡ ಅವರು,
ಈ ಕಡೆ ಬಾ, ಬರೀ ನಿಂತ್ ನೋಡೋದಕ್ಕೆ ಯಾಕೆ ನಿಂತ್ಕೊಂಡಿದ್ದಿ? ಏ ಆ ಕಡೆ ಲೈನ್ ಬಾ, ಮತ್ತೆ ನಿಂತ ನಮಸ್ಕಾರ ಮಾಡೋದು.
ಹನುಮಂತರಾಯಗೌಡ ಮಾನ್ ಪಟೇಲ್ ಅವರು, ರಡ್ಡಪ್ಪ ನಾಯಕ್ ಗ್ರಾಮ ಪಂಚಾಯತ್ ಸದಸ್ಯರು, ಶರಣಬಸವ ನಾಯಕ್ ಅವರು ಎಲ್ಲರೂ ಕೂಡ ಬೆಳಗಿನ ಜಾವದಿಂದ ಇಲ್ಲಿವರೆಗೆ ಅವರ ಮತ್ತು ಎಲ್ಲ ಈ ಒಂದು ಶಿವಲಿಂಗಪ್ಪ ಶರಣಬಸವ ಹೂಗಾರ್ ಅವರು, ಕರಿಯಪ್ಪನವರು, ರಂಗಪ್ಪ ದೊರಿ ಸುಲಗುಡ್ಡ ಅವರು ಕೂಡ, ಮತ್ತು ನಮ್ಮ ಆ ಮುಲ್ಲಾ ಸಾಬ್ ಅವರು ಅವರು ಕೂಡ ಏನಂತಂದ್ರೆ ನಮಗೆ ಯಾವಾಗ್ಲೂ ಕೂಡ ಹಗಲು ರಾತ್ರಿ ಅನ್ನೋದೇ ಜೊತೆಗಿದ್ದು ಅವರು ನಮಗೆ ಸಹಾಯ ಸಹಕಾರವನ್ನು ಮಾಡಿದ್ದಾರೆ.
ಹಿಂಗ್ ಹೋಗ್ಬಾರ್ಲ, ಹಿಂಗ ಈ ಕಡೆ ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ.
ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಬಸವರಾಜ್ ಕುಂಬಾರ್ ಅವರು, ರಾಮಲಿಂಗ ಅವರು,
ಹಿಂಗ್ ನಿಂದ್ರಬಾಡ್ರಿ ನೀವು, ವಿಡಿಯೋದಾಗ ಬರಂಗಿಲ್ಲ, ನೀವು ವಿಡಿಯೋದಾಗ ಬರಂಗಿಲ್ಲ.
ಅದೇ ರೀತಿಯಾಗಿ ಹನುಮಂತ ವಾಟರ್ಮನ್ ಅವರು, ರಾಮಚಂದ್ರ ಬಿಲ್ ಕಲೆಕ್ಟರ್ ಅವರು, ಬಸವರಾಜ್ ನಾಯಕ್
ಹೆಣ್ಮಕ್ಳು ಬೇಕಾಯ್ತು ಬೇಡ ಆಯ್ತಲ್ಲ.
ಕರ್ನಾಟಕ ರಕ್ಷಣಾ ವೇದಿಕೆ, ಹನುಮರೆಡ್ಡಿ ನಾಯಕ್ ಅವರು ಎಲ್ಲರೂ ಕೂಡ ನಮ್ಮ ಒಂದು ಈ ಒಂದು ಶ್ರಾವಣ ಮಾಸದಲ್ಲಿ ಭಜನೆ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಡ್ಲಿಕ್ಕೆ ಎಲ್ಲರೂ ಕೂಡ ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಸಲ್ಲಿಸ್ತೇವೆ. ಹಗಲು ರಾತ್ರಿ ಅನ್ನದೇ ಈ ಒಂದು ಕಾರ್ಯದಲ್ಲಿ ಕಾರ್ಯನಿರತರಾಗಿ
ನೀನ್ ನಮಸ್ಕಾರ ಮಾಡಕ್ಕಿಂತ ನೀನು ಸ್ವಲ್ಪ ಸಾಕು ಸರ್.
ನಮ್ಮ ಹೆಗಲಿಗೆ ಏಲು ಕೊಡುವಂತ ಇರ್ಪಣಗೌಡ ಪೊಲೀಸ್ ಪಾಟೀಲ್ ಅವರು ಕೂಡ ನಮಗೆ ಯಾವಾಗಲೂ ಸಾಥ್, ಏಟೇ ಆಗಲಿ ನಡಿ ಹೋಗೋಣ ಅಂತೇಳಿ ನಮಗೆ ಸಾಥನ್ನು ಕೊಡ್ತಕ್ಕಂಥ ಇರಪಣಗೌಡ ಪೊಲೀಸ್ ಪಾಟೀಲ್ರು ನಮ್ಮ ಎದುರಿಗೆ ಇವತ್ತು ಯಾಕೆ ಕಾಣವಲ್ಲ.
ಅವ್ರಿಗೆ ಹೋಗ್ ದಾರಿ ಬಿಡ್ರಿ ಸ್ವಲ್ಪ. ಇನ್ನೊಂದ್ ಇದು ಆ ಮೆಟ್ಲ್ ಮ್ಯಾಗ ನಿಂತ್ಕಪ್ಪ, ಆ ಮೆಟ್ಲ್ ಮ್ಯಾಗ ನಿಂತ್ಕೊಂಬಿಡು ಕಾಣದು.
ಅವರಿಗೆ ದೇವರು ಆರೋಗ್ಯ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ
ಹಾ ಅಷ್ಟ. ಹಾ ಅವ್ರಿಗೆ ಹೋಗ್ ದಾರಿ ಬಿಡು ತಗೋಕಂತ, ಇಲ್ಲ ಕ್ಯಾಮ್ರಾ ಕಾಣಲ್ಲ ಬರ್ತದೆ ಬರೀ.
ಪ್ರಭುತಾತ ಬಸವರಾಜ ಸ್ವಾಮಿ ಗ್ರಾಮ ಪಂಚಾಯತ್ ಸದಸ್ಯರು ಅವರು ಕೂಡ ನಮಗೆ ಸಹಾಯ ಸಹಕಾರವನ್ನು ಮಾಡ್ತಾರೆ. ಮತ್ತು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾಣದ ಕೈಗಳು ನಮಗೆ ಕೈ ಜೋಡಿಸ್ತವೆ. ಅವರೆಲ್ಲರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಮತ್ತು ಬಸವರಾಜ್ ನಾಯಕ್, ಬಸವರಾಜ್ ತಂದೆ ಕುಶಪ್ಪ ಅವರು ಕೂಡ ನಮಗೆ ಸಹಾಯ ಸಹಕಾರವನ್ನು ಮಾಡಿದ್ದಾರೆ.
ಆ ಕಡೆ ಅದೇ ಅದೇ ಅವ್ರು ಸಣ್ಣ ಮಾಡಕ ನಿಂತಾರೆ ಎಲ್ಲಾರು.
ಮತ್ತು ರುದ್ರಪ್ಪ ಸಾವ್ಕಾರ್ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಅದೇ ರೀ ಸ್ವಲ್ಪ ಅದಕ್ಕೆ ಅವ್ರು ಸರಿ ಅವಲ್ರು.
ಗಂಗಾಧರ ತಾತ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ವೀರಯ್ಯ ಸ್ವಾಮಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಶರಣಯ್ಯ ಸ್ವಾಮಿ ಹಿರೇಮಠ ಸೈಕಲ್ ಶಾಪ್ ಅವರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳು. ಶರಣಯ್ಯ ಸ್ವಾಮಿ ಅವರು ನೀವು ಯಾವುದೇ ಕಾರ್ಯಕ್ರಮ ಮಾಡ್ರಿ ನಾನು ಹಿಂದೆ ಇರ್ತೀನಿ ಅಂತೇಳಿ ನಮಗೆ ಬೆನ್ನೆಲುಬಾಗಿ ನಿಂದಿರ್ತಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅಂಬರೀಶ್ ನಾಯಕ್ ಕಂಡಕ್ಟರ್ ಅವರು ಕೂಡ ನಮಗೆ
ಈ ಕಡೆ ಬಾ, ಹಿಂಗ್ ಹೋಗು, ಹಿಂಗ್ ಹಿಂಗ್ ಹೋಗು
ಸಹಾಯ ಸಹಕಾರವನ್ನು ಮಾಡ್ತಾರೆ. ಅವರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು.
ಸ್ವಲ್ಪ ಅದ ಸರ್, ಹಿಂಗೆ ಹೋಗ್ಬಿಡಿ, ಹಿಂಗ್ ಹೋಗು, ಹಿಂಗೆ ಹೋಗಿ, ಹಿಂಗ್ ಹೋಗು, ಹಿಂಗ್ ಹಿಂಗ್ ಹೋಗು, ಹಿಂಗ್ ಹೋಗು, ಹಿಂಗ್ ಹೋಗು.
ಪ್ರಭುತಾತ
ಇಲ್ಲ ಇಲ್ಲ ಆ ಕಡೆ ಬೇಡ, ಆ ಕಡೆ ಇರ್ಲಿ.
ಪ್ರಭುತಾತ ಬೌಲರ್ ಹೋತಾರಂತ.
ಬಾ
ಸುಗ್ರೀಶ್ ಪದ್ಮಶಾಲಿ ಅವರು ಕೂಡ ಯಾವುದೇ ಕಾರ್ಯ ಯಾವುದೇ ಕಾರ್ಯ ಇರಲಿ ನಮಗೆ ಸಾಥನ್ನು ನೀಡ್ತಾರೆ. ಅವರಿಗೂ ಕೂಡ ದೇವರು ಆಯುರ ಆರೋಗ್ಯ ಭಾಗ್ಯ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ. ರಾಮನಗೌಡ ಪದ್ಮಶಾಲಿ ಅವರು ಕೂಡ ನಮಗೆ ಯಾವಾಗಲೂ ಸಾಥಾಗಿರ್ತಾರೆ.
ಬಾ ಬಾ ಹಿಂದೆ ಬಾ, ಹಿಂದಡಿ ಹೋಯ್ತಾನ.
ಹನುಮಂತರಾಯ ಬೋವಿಯವರು.
ನೀನ್ ನೀನ್ ಅಡ್ಡನೇ ಬಂದ್ಬಿಟ್ಟಿ, ಸಣ್ಣ ಮಾಡಿದ್ರೆ ಕಾಣಕ್ ಕಾಣಲ್ಲ.
ಸ್ವಲ್ಪ ಸರಿ ಅಲ್ಲಿ ಹೋಗ್ ದಾರಿ ಬಿಡ್ರಿ.
ಹನುಮಂತರಾಯಗೌಡ ಪೊಲೀಸ್ ಪಾಟೀಲ್ ಅವರು ಮತ್ತು ಗೋವಿಂದಪ್ಪ ನಾಯಕ್ ಮಾಸ್ತರ್ ಅವರು, ರಾಮೇಶ್ ಗೌಡ ಪೊಲೀಸ್ ಪಾಟೀಲ್ರು ಮತ್ತು ಹಂಪಣ್ಣ ಅವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಸಹಾಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಏ ಸಣ್ಣ ಮಾಡಿದಲ್ಲ ಅವಾಗ ಇದು ಎದಕ್ ನಿಂತ್ಕೊಂಡಿದ್ದೀವಿ? ಬಾ ನೀನ್ ಹೋಗ ಮನೆ ಆ ಕಡೆ ಹೋಗ. ಸಣ್ಣ ಮಾಡಿದಲ್ಲ, ಸಣ್ಣ ಮಾಡಿದೆ ಬಾ. ನಮ್ಮ ಸಿದ್ದಪ್ಪ ತಾತ
ಸಣ್ಣ ಮಾಡಿದಾರಂಗೆ ಮುಂದೆ ಬರ್ರಿ, ಮುಂದೆ ಬರ್ರಿ, ಹಂಗೆ ಬರ್ರಿ ಬರ್ರಿ.
ಬಸವರಾಜ್ ಗುತ್ತೇದಾರ್ ಇವರಿಗೆ ಪೂಜ್ಯರು ಆಶೀರ್ವಾದವನ್ನ ಮಾಡ್ಬೇಕಂತೇಳಿ ಪೂಜ್ಯರಲ್ಲಿ ವಿನಂತಿಯನ್ನ ಮಾಡಿಕೊಳ್ಳುತ್ತೇವೆ. ಪೂಜ್ಯರು ಆಶೀರ್ವಾದವನ್ನ ಪಡೆತಕ್ಕಂಥ ಬಸವರಾಜ್ ಗುತ್ತೇದಾರ್ಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಲಕ್ಷ್ಮಣ್ ಪದ್ಮಶಾಲಿ ಇವರಿಗೆ ಗುರುಗಳು ಆಶೀರ್ವಾದವನ್ನ ಮಾಡ್ಬೇಕಂತೇಳಿ ಪೂಜ್ಯರಲ್ಲಿ ವಿನಂತಿ. ಲಕ್ಷ್ಮಣ್ ಬೋವಿ ಲಕ್ಷ್ಮಣ್ ಬೋವಿ ಅವರು, ರವಿ ಗುಂಡ ಗುಂಡಣ್ಣ ರವಿ ಗುಂಡಣ್ಣ ಅವರು ರವಿ ಗುಂಡಣ್ಣ ಅವರಿಗೆ ಪೂಜ್ಯರು ಆಶೀರ್ವಾದ ಮಾಡ್ಬೇಕಂತೇಳಿ. ಹಾ ದೇವಣ್ಣ ತಾತರ ಕರೆಕತ್ತಾರ. ದೇವಣ್ಣ ಭೀಮರೇಗೌಡ ಮಾಲ್ಪಟ್ರು ಪೂಜ್ಯರಿಗೆ ಪೂಜ್ಯರಿಂದ ಆಶೀರ್ವಾದ ಪಡೆದಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರೂ ಕೂಡ ಅನ್ನ ಪ್ರಸಾದವನ್ನ ಮಾಡಿಕೊಂಡು ಹೋಗ್ಬೇಕಂತೇಳಿ ಎಲ್ಲರಲ್ಲಿ.
ಹಾ, ನಿನ್ನೆ ತೆಗಿಯಕೈತಿ ನಾನು. ಹಾ
ಏನಿಲ್ಲ ಅಂತಾರೆ ಯಾವಾಗ ನಾಡು. ಬಾಯ್ ಬಾಯ್.
ಹಾ, ನೋಡಿ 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 ವೈ ಊಟ ಮಾಡು. ಸಾತ್ ಚಲೋ ಆಗ್ಯದ. ಮಾಡ ಮಾಡ. ಹ್ಞೂ, ಮಾಡ. ಏಟೊತ್ತಾದ್ರ ನಾವು ಊಟ ಇನ್ನ ಚಾಲು ಅದಲ್ಲ, ಅದಕ್ಕೆ ವಿಡಿಯೋ ಮಾಡಮ್.
ಹಿಂಗ್ ಬಂದ ಹಿಂಗ್ ಹಿಂಗ್ ಬಾರ ಅಂತಂದು ತಾನು ಹಂಗ ಬಂದನಪ್ಪ.
ಇನ್ನೇ ಇಟ್ಟತನ ಆದ್ರೆ ಇನ್ನ ಅನ್ನ ನಡ್ದದ. ಏ, ಊಟ ಜಗ್ಗಿ ಮಂದಿ ಆರಾಮ್ ಸರಿ ಆಗ್ಯದ.
ಈಗ ಬಂದ್ರಲ್ಲ, ಇನ್ನು ಹತ್ತು ಗಂಟೆ ಆಗಲಿ. ಅವ್ರು ಏನ ಹೇಳಕತ್ತಾರ ಎಲ್ಲರೂ. ನಾವು ಇಪ್ಪತ್ತೈದು ಇಪ್ಪತ್ತು ಯಾಕಂದ್ರ ಎಲ್ಲ.
ನಮ್ಗೆ ರೊಕ್ಕ ಕೊಟ್ಟವ್ರು ಅವ್ರು. ಮುಂಜಾನೆ ಮಾಡಕತ್ತಿ.
ಹೌದು ಹೌದು.
ಒಂದ್ಸರ್ತಿ ಎಂತಗೆ ತಂದಿದ್ದ ತಾತ ತಾತನವ್ರೆ ಒಂದ್ ಐದು ನಿಮಿಷ ತಡೆದ್ರೆ ಅಂತಂದು ಹೇಳಿ ಕುಂದ್ರಿಸಿದ್ದೆ. ಮತ್ತೆ ಅದೇ ತಗದನೆ ಮಾಡಿ.
ಅಲ್ಲ, ಇಲ್ಲ ಮಾಡಿದ ಕಾರ್ಯಕ್ರಮ
ಅಲ್ಲ, ನೀ ಯಾ ಎಲ್ಲ ಈ ಅದ ತಂದು ಸುಮ್ಮನೆ ವೇಸ್ಟ್ ಅಲ್ಲ. ಇಷ್ಟೆಲ್ಲ ಮಾಡ್ರಿ ಉಂಡ್ರೆ ಅವ್ರಿಗೆ ಏನಾಗ್ತದ, ಮಾಡಿದವ್ರಿಗೆ ಖುಷಿ.
ಉಂಡು ತಿಂದ್ರೆ
ಹೌದಪ್ಪ, ಏನ್ ಉಳ್ಳಾರ್ದಂಗ ಐತ ಅಂತ ಖುಷಿ ಇರ್ತದ ಅದ.
ಮಂದಿ ಉಂಡ್ರಪ್ಪ ಸಾಕೈತಿ.
ನೀನ್ ಏನ್ ಎಲ್ಲಾರು ಹಂಗೆ ಇರ್ತಂದ್ರ ಏನ್?
ಈಗ ಎಲ್ಲಾರು ಕರೆಸಿ ಅದೆಲ್ಲೋ ರಗಳೆ ಕರೆಸಿ ಬಿಡ್ತಾರೆ. ಏನು ನಾಲ್ಕು ಪದಾರ ಹಾಕಲ್ಲ, ತಂದು ಕೊಡ್ಲಲ್ಲ, ಮಾಡ್ಲಿಲ್ಲ.
ಇಲ್ಲ, ಏನಿತ್ತು ಭಯ?
ಏನ್ ಆಟ ಅವ್ರು ಚಾಲು.
ಹೌದೌದು, ಬಿಟ್ಟು ಬರ್ಬೇಕಲ್ಲ. ಎಲ್ಲ ಹೋಗ್ಕಲ್ತ. ಏ ಲಾಸ್ಟ್ ಎಂಡ್ ಇದು.
ಏನ್ ರವಿ, ನೀ ಮಾಡ್ಯಪ್ಪ ಎಲ್ಲ ಸ್ಟೇಜ್ ಕೆಳಗಿರಲ್ಲ.
ಹಾ, ನಂದಿದು ಎಲ್ಲ ನಂದು.
ನಮ್ಮ ರವಿ ಅವರ ಡೆಕೋರೇಷನ್ ತುಂಬಾ ಚೆನ್ನಾಗಿದೆ.
ಹ್ಮ್
ಯಾರಾದ್ರೂ ಈ ತರ ಡೆಕೋರೇಷನ್ ಬೇಕು ಅಂತಂದ್ರೆ ಯೂಟ್ಯೂಬ್ ಅಲ್ಲಿ ಡ- ನೇರವಾಗಿ ಕನೆಕ್ಟ್ ಮಾಡಿ ನೀವು ಅವರನ್ನು ಸಂಪರ್ಕಿಸಬಹುದು.
ಹಾಂ, thank you.
ಹೆಚ್ಚಿನ ಮಾಹಿತಿಗಾಗಿ
YouTube channel final touch ಅದು. ಈಗ ತಪ್ಪು ಅಪ್ಪುಗಳು ಚರ್ಚೆ ನಡೆದಿರ್ತಾವ, ಅವು ಅವು ಮಾಡ್ತಾಡ ವಿಡಿಯೋ ಮಾಡ್ಬೇಕು. ಯಾವ ತಪ್ಪಾಗ್ಯಾವ, ಯಾವ ಸರಿ ಆಗ್ಯಾವ ಅನ್ನೋ ಚರ್ಚೆ ಈಗ ಜಗ್ಗಿ ನಡೀತಾವ ಈಗ.
ಈಗ ತಡಿ, ಈಗ ಅಲ್ಲಿ ನನ್ನ ನನ್ನ ಕೇಳಿದ ಯಾರ್ಯಾರಿಗೆ ಮಾಡವಪ್ಪ ಅಂತ.
ಹಂಗೆ ಉಳ್ದಾವ, ಹಂಗೆ ಉಳ್ದಾವ. ಇರ್ಲಿ, ಟೈಮ್ ಇಲ್ಲ, ಟೈಮ್ ಇಲ್ಲ, ಏನ್ ಮಾಡಕ್ಕಿಲ್ಲ ಅದು.
ನಮ್ಗೆ ಮತ್ತೆ
ಏ ಟೈಮ್ ಆಯ್ತಪ್ಪ, ಬೇಡ. ಅಲ್ಲ, ಅವರು ಅಂತ ತಾತ್ನೂರು ಭಾಳ ಆತೈತಿ ಕುಂತ್ಕೊಂಡು ಊಟ ಮಾಡಾಕ.
ಎಲ್ಲಿ ಮನೆಗೆ ಹೋದ್ರ ಅವ್ರ ಮನೆಗೆ?
ಹಾ,
ಅವ್ರ ಮನೆಗೆ ಹೋದ್ರ?
ಇಲ್ಲ ಇಲ್ಲ, ಯಾರ ಇಲ್ಲೇ ಇಲ್ಲಿ ಹೋದ್ರನ ಮನೆಗೆ ಹೋದ್ರ ಅಂದ್ರ ಅವ್ರ ಮನೆಗೆ ಹೋಗ್ಯಾರ.
ಅಲ್ಲಿ ನಮ್ ಮಾಡಿದ ಬಾಬು.
ಚೆನ್ನಾಗ್ತ. ಇನ್ನ ಇಲ್ಲೇ ನಡ್ಸೀನಿ, ವಿಡಿಯೋನೇ ಮಾಡಾಕತ್ತೀನಿ. ಇನ್ನ ಮಾಡಿಲ್ಲ ಏನು ಇಲ್ಲ, ಇವತ್ತು ಅದು ರೆಡಿ ಮಾಡ್ತೇನೆ.
ಭಾರಿ ಆಟ ಮಾಡ್ಕಂಡ್ ಜಗ್ಗಿ ಮಾಡ್ಕಂಡು ನೀ ಕಂಡ ಪಡಿದಾನ ನೋಡಿದ. ನೀನ್ ಹಾಕ ಸಮೇತ ಹೇಳ್ಕಂಡ್ ನಾ ಹಿಂದೆ ಇದ್ನ.
ಮಾಡಿ. ಹ್ಮ್ ಹೌದು. ಬರೀ ಕೈಯ ಕುಯ್ಯ ಕೈಯ ಕುಯ್ಯ ಕೈಯ ಕುಯ್ಯ. Dance dance dance. ಊಟ ಮಾಡಿದಿಲ್ಲ ಅಕ್ಕ? ಊಟ ಆಯ್ತಾ? ಯಾಕೆ ಕೀಲಿ ಹಾಕ್ಬಿಟ್ರ ಇಟ್ಟದಿ? ಹಾ.
ನಾ ಬರೇ ಮುಷ್ಠೂರು ಅಂತ ಹೊಡಿ ಬರ್ತದ ಮುಷ್ಟು. ಡ್ಯಾನ್ಸ್ ಮಾಡ್ಬೇಕಂತ ಮಾಸ್ಟರ್ನ ರೆಡಿ ಆಗಿದ್ರು ಬಿಡು. ಆ ಬರ್ತದೆ ಎಲ್ಲಿ ತೆಗಿ ಮೇಳ. ಆ ಕೀಲಿ ಹಾಕ್ಯಾರಲ್ಲ ಅದ್ರ ನಿಂತ ಮಾಡಿ. ಆ ಇಲ್ಲಿ ತೆಗಿ ಎಂಬ ಬೇಕ್ಯಾರ.
ನಾನು ಅಲ್ಲಿ ಕರ್ಕಲ್ಲ.